ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಐದು ವಾಸ್ತು ಫೋಟೋಗಳು ಮನೆಯಲ್ಲಿದ್ರೆ ನಿಮ್ಮ ಭಾಗ್ಯ ಖುಲಾಯಿಸುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕೆಲವೊಂದು ಫೋಟೋಗಳು ಮನೆಯಲ್ಲಿದ್ರೆ ಗುಡ್ ಲಕ್ ತರುತ್ತವೆ, ಇನ್ನೂ ಕೆಲವು ಬ್ಯಾಡ್ ಲಕ್ ತರುತ್ತವೆ. ಚಂದ ಕಾಣಿಸುತ್ತವೆ ಅಂತ ಯಾವ್ಯಾವ್ದೋ ಫೋಟೋನ ತಂದು ಮನೆಯಲ್ಲಿ ಹಾಕಿ ಕಷ್ಟನ ಮೈಮೇಲೆ ಎಳ್ಕೋಬೇಡಿ. ಅದರಲ್ಲೂ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಐದು ಫೋಟೋಗಳ ರಹಸ್ಯವನ್ನ ಹೇಳೋದಕ್ಕೆ ಹೊರಟಿದ್ದೀವಿ. ಈ ಐದರಲ್ಲಿ ಒಂದು ಫೋಟೋನಾದ್ರೂ ನಿಮ್ಮ ಮನೆಯಲ್ಲಿದ್ರೆ ಅದೃಷ್ಟವೇ ಖುಲಾಯಿಸುತ್ತೆ. ಆ ಬಗ್ಗೆ ಹೇಳ್ತೀನಿ, ಆದ್ರೆ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿ. ಮನೇಲಿ ಹಾಕೋ ಫೋಟೋ ತನ್ನದೇ ಆದಂತಹ ಪಾಸಿಟಿವ್ ಅಥವಾ ನೆಗೆಟಿವ್ ವೈಬ್ರೇಷನ್ ಅನ್ನ ಹೊರಸೂಸ್ತಾ ಇರುತ್ತೆ. ಮನೆಯಲ್ಲಿ ನೇತಾಕಿರುವಂತಹ ಫೋಟೋವನ್ನ ಪ್ರತಿದಿನ ಅದೆಷ್ಟು ಸಾರಿ ನೋಡ್ತೀವೋ ಗೊತ್ತಿಲ್ಲ, ದಿನಕ್ಕೆ ಸುಮಾರು ಐದರಿಂದ ಹತ್ತು ಬಾರಿಯಾದ್ರೂ ಆ ಫೋಟೋವನ್ನ ನೋಡ್ತೀವಿ. ಹಾಗಾಗಿ ಆ ಫೋಟೋ ನಮ್ಮ ಜೀವನದ ಮೇಲೆ, ಜೀವನ ಶೈಲಿಯ ಮೇಲೆ, ಅದೃಷ್ಟದ ಮೇಲೆ ನೇರ ಪರಿಣಾಮ ಬೀರುತ್ತೆ. ವಾಸ್ತುಶಾಸ್ತ್ರದಲ್ಲಿ, ಹಿಂದೂ ಪುರಾಣಗಳಲ್ಲಿ, ಧರ್ಮಗ್ರಂಥಗಳಲ್ಲಿ ಫೋಟೋಗಳ ಉಪಯೋಗ ಮತ್ತು ಮಹತ್ವದ ಬಗ್ಗೆ ಹೇಳಲಾಗಿದೆ. ನೀವು ಕೂಡ ಅವುಗಳ ಬಗ್ಗೆ ತಿಳ್ಕೊಂಡ್ರೆ ನಿಮ್ಮ ಭಾಗ್ಯದ ಬಾಗಿಲು ಶೀಘ್ರದಲ್ಲೇ ತೆರೆದುಕೊಳ್ಳುತ್ತೆ. ಯಾವ ಫೋಟೋದಿಂದ ನಿಮಗೆ ಅದೃಷ್ಟ ಖುಲಾಯಿಸುತ್ತೆ ನೋಡೋಣ ಬನ್ನಿ. ರಾಮನ ದರ್ಬಾರಿನ ಫೋಟೋ ತರುತ್ತೆ ಗುಡ್ ಲಕ್. ಭಗವಾನ್ ಶ್ರೀರಾಮನನ್ನ ಯುಗಪುರುಷ ಅಂತ ಹೇಳ್ತಾರೆ. ಹಾಗಾಗಿ ರಾಮನ ಫೋಟೋ ಮನೆಯಲ್ಲಿದ್ರೆ ತುಂಬಾನೇ ಒಳ್ಳೇದು. ಅದರಲ್ಲೂ ರಾಮ ಸೀತೆ ಸಿಂಹಾಸನದಲ್ಲಿ ಆಸೀನರಾಗಿ ಅಕ್ಕಪಕ್ಕದಲ್ಲಿ ಭರತ, ಶತ್ರುಘ್ನ, ಮತ್ತೊಂದೆಡೆ ಲಕ್ಷ್ಮಣ, ಹನುಮಂತ ಕುಳಿತಿರುವಂತಹ ರಾಮನ ಆಸ್ಥಾನದ ಫೋಟೋ ಮನೆಯಲ್ಲಿ ಹಾಕೋದು ಶುಭ. ಇದನ್ನ ಮನೆಯ ಡ್ರಾಯಿಂಗ್ ರೂಮ್ನಲ್ಲಿ ಇಡೋದು, ಇದನ್ನ ಮನೆಯ ಡೈನಿಂಗ್ ರೂಮಲ್ಲಿ ಇಡೋದು ಇನ್ನೂ ಉತ್ತಮ. ಯಾಕಂದ್ರೆ ಇದನ್ನ ನೋಡ್ತಾ ಇದ್ರೆ ಮನೆಯ ಸದಸ್ಯರ ನಡುವೆ ಪ್ರೀತಿ ಹೆಚ್ಚುತ್ತೆ. ಇದ್ರಿಂದ ಮನೆ ಮಂದಿಯ ಬಾಂಧವ್ಯ ವೃದ್ಧಿಯಾಗುತ್ತೆ, ಮನೆಯಲ್ಲಿ ಕಲಹಗಳು ಕೂಡ ಕಡಿಮೆಯಾಗುತ್ತೆ. ಇನ್ನು ಶ್ರೀಕೃಷ್ಣ ಹಸುವಿನ ಜೊತೆಗಿರುವಂತಹ ಫೋಟೋ ಕೂಡ ಮನೆಯಲ್ಲಿದ್ರೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಶ್ರೀಕೃಷ್ಣ ಕೈಯಲ್ಲಿ ಕೊಳಲು ಹಿಡಿದು ನುಡಿಸ್ತಾ ಇರುವಂತಹ ಹಸುವಿನ ಬಳಿ ಕಾಲನ್ನ ಕ್ರಾಸ್ ಮಾಡಿ ನಿಂತಿರುವಂತಹ ಫೋಟೋವನ್ನ ಮನೆಯ ಡ್ರಾಯಿಂಗ್ ರೂಮ್ ಅಥವಾ ದೇವರ ಮನೆಯಲ್ಲಿ ಇಡಬೇಕು. ಇದರಿಂದ ಏನಾಗುತ್ತೆ ಗೊತ್ತಾ? ಧನ ಸಂಪತ್ತು ನಿಮ್ಮ ಬಳಿ ಬರುವಂತಹ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಅಂದ್ರೆ ನೀವು ಶೀಘ್ರದಲ್ಲಿ ಶ್ರೀಮಂತರಾಗ್ತೀರಿ ಅಂತ. ಇದನ್ನೇ ಅಲ್ವಾ ಅದೃಷ್ಟದ ಬಾಗಿಲು ತೆರೆಯೋದು ಅಂತ ಹೇಳೋದು.
ನಿಮ್ಮ ಮನೆಗೆ ಅದೃಷ್ಟವನ್ನ ಹೊತ್ತು ತರುವಂತಹ ಮತ್ತೊಂದು ಫೋಟೋ ಯಾವುದು ಗೊತ್ತಾ? ಓಡುತ್ತಿರುವ ಏಳು ಕುದುರೆಗಳ ಫೋಟೋ. ಇದನ್ನ ಅತ್ಯಂತ ಪವರ್ಫುಲ್ ಫೋಟೋ ಅಂತಾನೂ ಹೇಳ್ತಾರೆ. ಹಾಗಿದ್ರೆ ಈ ಫೋಟೋವನ್ನ ಮನೆಯಲ್ಲಿ ನೇತು ಹಾಕೋದ್ರಿಂದ ಸಿಗುವಂತಹ ಪ್ರಯೋಜನ ಆದ್ರೂ ಏನು ಅನ್ನೋದನ್ನ ನೋಡೋಣ. ಸಮುದ್ರದ ತಟದಲ್ಲಿ ಓಡ್ತಾ ಇರುವಂತಹ ಏಳು ಕುದುರೆಗಳ ಫೋಟೋವನ್ನ ಮನೆಯಲ್ಲಿ ಹಾಕೋದ್ರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದ್ರೆ ಈ ಫೋಟೋವನ್ನ ನಿಮ್ಮ ಕಚೇರಿಯಲ್ಲಿ ಪೂರ್ವ ದಿಕ್ಕಲ್ಲಿ ಇರಿಸಿ. ಇದರಿಂದ ಕೆಲಸದಲ್ಲಿ ವೃದ್ಧಿಯಾಗುತ್ತೆ, ಹಾಗೇನೇ ಯಶಸ್ಸು ಕೂಡ ಸಿಗುತ್ತೆ. ಯಶೋಧೆ ಮತ್ತು ಮುದ್ದು ಕೃಷ್ಣನ ಫೋಟೋ ಕೂಡ ಮನೆಯಲ್ಲಿರೋದು ಶುಭ ಫಲಗಳನ್ನ ನೀಡುತ್ತೆ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಗರ್ಭಿಣಿ ಮಹಿಳೆ ಇದ್ದಾರಾ? ಹಾಗಿದ್ರೆ ಈವಾಗ್ಲೇ ಮಾತೆ ಯಶೋಧೆ ಮತ್ತು ಬಾಲಕೃಷ್ಣನ ಮುದ್ದಾದ ಫೋಟೋವನ್ನ ಅವರ ರೂಮ್ನಲ್ಲಿಡಿ. ಇದರಿಂದ ಕೃಷ್ಣನಂತಹ ಅದ್ಭುತ ಗುಣವುಳ್ಳ ದೈವಿಕ ಶಕ್ತಿಯುಳ್ಳಂತಹ ಮಗು ಜನಿಸುತ್ತೆ ಅನ್ನುವಂಥ ನಂಬಿಕೆ ಇದೆ. ಜೊತೆಗೆ ಇದರಿಂದ ತಾಯಿ ಮಗುವಿನ ನಡುವೆ ಗಾಢ ಸಂಬಂಧ ಬೆಳೆಯುತ್ತೆ. ನಮ್ಮ ಮನೆಯಲ್ಲಿ ಹುಟ್ಟಲಿರುವಂತಹ ಮಗು ಶ್ರೀಕೃಷ್ಣನ ಪ್ರತೀಕದಂತಿದ್ರೆ ಅದಕ್ಕಿಂತ ದೊಡ್ಡ ವಿಷಯ ಬೇರೆ ಏನಾದ್ರೂ ಇದೆಯಾ? ಇಲ್ಲ ಅಲ್ವಾ? ಇದಲ್ಲದೆ ನೀರ್ನಲ್ಲಿ ಈಜಾಡ್ತಾ ಇರುವಂತಹ ರಾಜಹಂಸದ ಫೋಟೋ ಕೂಡ ಮನೆಯಲ್ಲಿದ್ರೆ ತುಂಬಾನೇ ಒಳ್ಳೆಯದು. ಯಾಕೆ ಅನ್ನೋದನ್ನ ನಾ ಹೇಳ್ತೀವಿ ಕೇಳಿ. ಮನೆಯ ಗೆಸ್ಟ್ ರೂಮ್ನಲ್ಲಿ ನೀರ್ನಲ್ಲಿ ತೇಲುವಂತಹ ರಾಜಹಂಸದ ಫೋಟೋವನ್ನ ಇಡಬೇಕು. ಇದರಿಂದ ಮನೇಲಿ ಪಾಸಿಟಿವ್ ಎನರ್ಜಿ ತುಂಬುತ್ತೆ. ಜೊತೆಗೆ ಸುಲಭವಾಗಿ ಧನಾಗಮನದ ದಾರಿಗಳು ತೆರೆದುಕೊಳ್ಳುತ್ತವೆ. ಇನ್ನು ಪತಿಪತ್ನಿಯರ ನಡುವೆ ಪ್ರೀತಿ ಪ್ರಣಯ ಹೆಚ್ಚಾಗೋದಕ್ಕೂ ಕೂಡ ಫೋಟೋಗಳ ಜೊತೆ ಕನೆಕ್ಷನ್ ಇದೆ. ಹೌದು, ದಂಪತಿಗಳ ಬೆಡ್ರೂಮ್ ಗೋಡೆಯಲ್ಲಿ ಹೂದಾನಿಯ ಫೋಟೋ ಅಥವಾ ಫ್ರೆಶ್ ಹೂಗಳನ್ನ ಹೂದಾನಿಯಲ್ಲಿ ಹಾಕಿ ರೂಮ್ನಲ್ಲಿಟ್ರೆ ಪತಿಪತ್ನಿಯ ಮನವು ಹೂವಿನಂತೆ ಸದಾ ಅರಳಿರುತ್ತೆ. ಇದರಿಂದ ಇಬ್ಬರ ನಡುವೆ ಬಾಂಧವ್ಯವೂ ಹೆಚ್ಚಾಗುತ್ತೆ. ಜೊತೆಗೆ ರಾಧಾಕೃಷ್ಣರ ಫೋಟೋ ಕೂಡ ದಂಪತಿಗಳ ಬೆಡ್ರೂಮಲ್ಲಿದ್ರೆ ಉತ್ತಮ. ರಾಧಾಕೃಷ್ಣರನ್ನ ಜೊತೆಯಾಗಿ ನೋಡಿದಷ್ಟು ಪತಿಪತ್ನಿ ನಡುವೆ ಪ್ರೀತಿ ಹೆಚ್ಚಾಗ್ತಾನೆ ಹೋಗುತ್ತೆ. ಫ್ಯಾಮಿಲಿ ಫೋಟೋವನ್ನ ಮನೆಯಲ್ಲಿಡೋದಕ್ಕೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಖಂಡಿತವಾಗಿಯೂ ಎಲ್ಲರೂ ಇದನ್ನ ಇಷ್ಟಪಡ್ತಾರೆ. ನಿಮಗೂ ಸಹ ಫ್ಯಾಮಿಲಿಯ ಮುದ್ದಾದ ಫೋಟೋವನ್ನ ಮನೆಯಲ್ಲಿಡೋದಕ್ಕೆ ಇಷ್ಟ ಇದ್ರೆ ಫ್ಯಾಮಿಲಿ ಜೊತೆ ನಗ್ನಗ್ತಾ ಫೋಟೋಗೆ ಪೋಸ್ ನೀಡಿದಂತಹ ಫೋಟೋವನ್ನ ಖಂಡಿತವಾಗ್ಲೂ ಇಡಿ. ಆದ್ರೆ ಇದನ್ನ ಡ್ರಾಯಿಂಗ್ ರೂಮ್ನ ನೈಋತ್ಯ ದಿಕ್ಕಿನಲ್ಲಿಡೋದನ್ನ ಮರಿಬೇಡಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ಮನೇಲಿ ಕ್ಲೇಶ ನಿವಾರಣೆಯಾಗುತ್ತೆ, ಮನೆಯ ಸದಸ್ಯರು ಪ್ರೀತಿಯಿಂದ ಬಾಳೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಮಕ್ಕಳು ಓದ್ನಲ್ಲಿ ಮುಂದಿರ್ಬೇಕು ಅಂತ ನೀವು ಏನೇನೋ ಮಾಡ್ತಾ ಇರ್ತೀರಿ ಅಲ್ವಾ? ಮಕ್ಕಳು ಪರೀಕ್ಷೆಯಲ್ಲಿ ಓದಿ ಚೆನ್ನಾಗಿ ಮಾರ್ಕ್ಸ್ ಅನ್ನ ತಗೋಬೇಕು, ಉತ್ತಮ ಶಿಕ್ಷಣ ಪಡಿಬೇಕು ಅಂತಂದ್ರೆ ಮನೇಲಿ ಸರಸ್ವತಿ ದೇವಿಯ ಫೋಟೋ ಇರ್ಲೇಬೇಕು. ಈ ಫೋಟೋವನ್ನ ಮಕ್ಕಳ ಸ್ಟಡಿ ರೂಮ್ನಲ್ಲಿ ಉತ್ತರ ದಿಕ್ಕಿನ ಗೋಡೆಯ ಮೇಲೆ ನೇತಾಕಿ. ಇದರಿಂದ ಮಕ್ಕಳು ಪರೀಕ್ಷೆಯಲ್ಲಿ ಏಕಾಗ್ರತೆಯಿಂದ ಓದೋದಕ್ಕೆ ಸಾಧ್ಯವಾಗುತ್ತೆ. ಇದರಿಂದ ಮಕ್ಕಳ ಶಿಕ್ಷಣ ಕೂಡ ಚೆನ್ನಾಗಿರುತ್ತೆ.
ಇದಲ್ಲದೆ ಕೈಯಲ್ಲಿ ಅಮೃತ ಕಲಶ ಹಿಡಿದು ನಿಂತಹ ಧನ್ವಂತರಿ ದೇವರ ಫೋಟೋ ಕೂಡ ಮನೆಯಲ್ಲಿದ್ರೆ ಶುಭ. ಇದರಿಂದ ಮನೆಯಲ್ಲಿ ಸಂತೋಷ ಸದಾ ಇರುತ್ತೆ. ಮನೆಯಲ್ಲಿ ಹಣದ ಆಗಮನದ ದಾರಿ ಸದಾ ತೆರೆದೇ ಇರುತ್ತೆ. ಅಂದ್ರೆ ನೀವು ಶ್ರೀಮಂತರಾಗೋದ್ರಲ್ಲಿ ಸಂಶಯವೇ ಇಲ್ಲ. ಇಲ್ಲಿವರೆಗೆ ಯಾವ ಫೋಟೋಗಳನ್ನ ಮನೆಯಲ್ಲಿಡೋದು ಶುಭ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಇವಾಗ ಯಾವ ಫೋಟೋ ಮನೆಯಲ್ಲಿ ಇಡಬಾರದು ಅನ್ನೋದನ್ನ ತಿಳ್ಕೋಣ. ಮೊದಲನೇದಾಗಿ ಮಹಾಭಾರತ ಯುದ್ಧದ ಯಾವುದೇ ಫೋಟೋಗಳನ್ನ ಮನೆಯಲ್ಲಿ ಇಡ್ಲೇಬಾರದು. ಇದು ಮನೆಯಲ್ಲಿರೋದೇ ಅಶುಭ ಸೂಚನೆ ನೀಡುತ್ತೆ. ಇಂತಹ ಫೋಟೋಗಳಿಂದಾಗಿ ಕುಟುಂಬದಲ್ಲಿ ಕಲಹ, ವಿವಾದ, ಜಗಳ ಉಂಟಾಗೋ ಸಾಧ್ಯತೆನೇ ಹೆಚ್ಚು. ಹಾಗಾಗಿ ಈ ರೀತಿಯಾಗೋದನ್ನ ತಪ್ಪಿಸ್ಬೇಕು ಅಂತಂದ್ರೆ ತಪ್ಪಿಯೂ ಮನೆಯಲ್ಲಿ ಮಹಾಭಾರತ ಯುದ್ಧದ ಯಾವುದೇ ಫೋಟೋಗಳನ್ನ ಇಡ್ಲೇಬೇಡಿ. ನೀವು ಯಾವುದೇ ಕಾರಣಕ್ಕೂ ಹರಿಯುವ ನದಿ, ಜಲಪಾತ, ಝರಿಯ ಚಿತ್ರಗಳನ್ನ ಅಪ್ಪಿತಪ್ಪಿಯೂ ಮನೆಯಲ್ಲಿ ಇಡ್ಲೇಬೇಡಿ. ಯಾಕೆಂದ್ರೆ ಇದರಿಂದಾಗಿ ಧನಹಾನಿಯಾಗೋ ಸಾಧ್ಯತೆ ಹೆಚ್ಚಾಗುತ್ತೆ. ಯಾಕಂದ್ರೆ ಹರಿಯುವ ನದಿ ರೌದ್ರತೆಯ ಸಂಕೇತವಾಗಿದೆ. ಇದರಿಂದ ಮನಶಾಂತಿ, ನೆಮ್ಮದಿ ಇಲ್ಲದಂತಾಗೋದು ಖಂಡಿತ. ಮತ್ತೊಂದು ಮುಖ್ಯವಾದ ವಿಷಯನ ನೀವು ಗಮನಿಸಬೇಕು ಏನು ಅಂತಂದ್ರೆ, ಮನೇಲಿ ಯಾವುದೇ ರೀತಿಯ ಯುದ್ಧದ ಫೋಟೋವನ್ನ ಹಾಕ್ಲೇಬಾರದು. ಇದರಿಂದ ಮನೆಯಲ್ಲಿ ಸದಸ್ಯರ ನಡುವೆ ವೈಮನಸ್ಸು ಬೆಳೆಯುತ್ತೆ, ಜಗಳನೂ ಆಗಬಹುದು. ಜೊತೆಗೆ ಅಳುವ ಮಗುವಿನ ಫೋಟೋ ಕೂಡ ಮನೆಯಲ್ಲಿ ಇಡ್ಲೇಬಾರದು. ಇದರಿಂದ ನೀವು ಮಾನಸಿಕವಾಗಿ ಕುಗ್ಗಿ ಹೋಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮನೆಯಲ್ಲಿ ಶೋಕವನ್ನ ಹೆಚ್ಚಿಸುವಂತಹ ಯಾವುದೇ ಫೋಟೋವನ್ನ ಹಾಕ್ಲೇಬಾರದು. ಲಕ್ಷ್ಮೀದೇವಿಯ ಫೋಟೋ ಮನೆಯಲ್ಲಿದ್ರೆ ಧನಾಗಮನ ಆಗುತ್ತೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಆದ್ರೆ ಯಾವ ರೀತಿಯ ಫೋಟೋ ಅನ್ನೋದು ಗೊತ್ತಾ ನಿಮಗೆ? ನೀವು ನೆನಪಲ್ಲಿಟ್ಕೊಳ್ಬೇಕಾದಂತಹ ಒಂದು ವಿಷಯ ಏನು ಅಂತಂದ್ರೆ, ಮನೇಲಿ ಯಾವತ್ತೂ ಲಕ್ಷ್ಮೀದೇವಿ ನಿಂತ್ಕೊಂಡಿರುವಂತಹ ಫೋಟೋವನ್ನ ಇರಿಸ್ಲೇಬೇಡಿ. ಇದರಿಂದ ಮನೇಲಿ ಹಣ ಉಳಿಯೋದೇ ಇಲ್ಲ, ಖರ್ಚು ಹೆಚ್ಚಾಗ್ತಾನೆ ಹೋಗುತ್ತೆ. ಹಾಗಾಗಿ ಕುಳಿತುಕೊಂಡಿರುವಂತಹ ಲಕ್ಷ್ಮೀದೇವಿಯ ಫೋಟೋವನ್ನ ದೇವರ ಮನೆಯಲ್ಲಿ ಇಟ್ಬಿಡಿ, ಸಾಕು. ಹಣ ಹೊಳೆಯಾಗಿ ಹರಿದು ನಿಮ್ಮನ್ನ ಸೇರುತ್ತೆ. ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಇವಾಗ ಯಾವ ಫೋಟೋ ಎಲ್ಲಿಡಬೇಕು, ಯಾವ್ದನ್ನ ಇಡಬಾರ್ದು ಅನ್ನೋದು ಗೊತ್ತಾಯ್ತಲ್ವಾ?